ನ್ಯಾಯಮೂರ್ತಿ ಪಿ ಎಸ್ ದಿನೇಶ್ ಕುಮಾರ್, ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ ಹಾಗೂ ಕಾರ್ಯನಿರ್ವಾಹಕ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ರವರು ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಗೆ ಅನಿರೀಕ್ಷಿತ ಭೇಟಿ ನೀಡಿ ಪರಿಶೀಲಿಸಿದರು. ರೋಗಿಗಳಿಗೆ ಕ್ಲಪ್ತ ಸಮಯದಲ್ಲಿ ಚಿಕಿತ್ಸೆ ಒದಗಿಸಲು ಎಲ್ಲಾ ರೀತಿಯ ಕ್ರಮ ಕೈಗೊಳ್ಳುವಂತೆ ಆಸ್ಪತ್ರೆಯ ಡೀನ್ ಮತ್ತು ನಿರ್ದೇಶಕರಾದ ಡಾಕ್ಟರ್ ಮನೋಜ್ ಕುಮಾರ್ ಹಾಗೂ ಆಸ್ಪತ್ರೆಯ ಅಧೀಕ್ಷಕರಾದ ಡಾಕ್ಟರ್ ಕೆ. ಕೆಂಪರಾಜು ರವರಿಗೆ ತಿಳಿಸಿರುತ್ತಾರೆ. ಭೇಟಿಯ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳೊಂದಿಗೆ ಜೈಶಂಕರ್, ಸದಸ್ಯ ಕಾರ್ಯದರ್ಶಿ, ರಾಘವೇಂದ್ರ ಶೆಟ್ಟಿಗಾರ್, ಉಪಕಾರ್ಯದರ್ಶಿ, ಬಾಲಸುಬ್ರಹ್ಮಣಿ, ಸಾರ್ವಜನಿಕ ಸಂಪರ್ಕಾಧಿಕಾರಿ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರರವರು ಹಾಜರಿದ್ದರು.
ಜನರಲಿ ಆಸ್ಪತ್ರೆ ವಿಸಿಟ್ ಮಾಡಿದ್ಮೇಲೆ ಇಲ್ಲಿ ಉಳಿದ ಎಲ್ಲ ಸ್ಥಳಗಳಲ್ಲಿ ಸಮರ್ಪಕ ಅಂತ ಇದೆ ಅಂತ ಇಲ್ಲಿ ಪೇಷಂಟ್ಸ್ ಹೇಳಿದ್ದಾರೆ. ಎಕ್ಸೆಪ್ಟ್ ರಿಜಿಸ್ಟ್ರೇಷನ್ ಕೌಂಟರ್ಸ್ ಅಲ್ಲಿ ಸ್ವಲ್ಪ ಅವರಿಗೆ ಬಗ್ಗೆ ಗ್ರೀವೆನ್ಸಸ್ ಇದೆ, ಡಿಲೇ ಆಗ್ತದೆ, ಒನ್ ಅವರ್ ಈ ಥರ ನಿಂತ್ಕೊಳ್ಬೇಕು ಅಂತ. ಅದಕ್ಕೆ ಇಲ್ಲಿಯ ಸೂಪರಿಂಟೆಂಡೆಂಟ್ ಅವರು ಹೇಳಿದ್ದಾರೆ, ಈಗ ನಮಗೆ ಕಿಟಕಿಗಳು ಅಂದರೆ ಕೌಂಟರ್ ಸ್ವಲ್ಪ ಕಡಿಮೆ ಇದೆ, ನಾವು ಅದನ್ನು ಇನ್ಕ್ರೀಸ್ ಮಾಡ್ತಾ ಇದ್ದೀವಿ ಅಂತ. ಕ್ಲೆನ್ಲಿನೆಸ್ ಎಲ್ಲ ತುಂಬ ಚೆನ್ನಾಗಿ ಅನಿಸ್ತದೆ. ಆಮೇಲೆ ಎಲ್ಲ ಯಾವ ಪೇಷಂಟ್ ಇಂದ, ಇನ್ ಪೇಷಂಟ್ಸ್ ಇಂದ ಯಾವುದೇ ಆ, ಅಸಮರ್ಪಕವಾಗಿ ಯಾವುದು ಹೇಳಿಲ್ಲ, ಎಲ್ಲ ಸಮರ್ಪಕವಾಗಿದೆ ಅಂತ ಹೇಳಿದ್ದಾರೆ ಟ್ರೀಟ್ಮೆಂಟ್. ಬೈ ಅಂಡ್ ಲಾರ್ಜ್ ನಾನು ಇದನ್ನ ಸಾಧಾರಣ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಬೌರಿಂಗ್ ಹಾಸ್ಪಿಟಲ್ ನೋಡ್ತಾ ಇದ್ದೀನಿ. ಈಗ ಮಾರ್ಕ್ಡ್ ಇಂಪ್ರೂವ್ಮೆಂಟ್ ಅಂತ ಹೇಳ್ಬೋದು.
ದೂರ ಬಂದಿದ್ದಾರೆ.
ಇಲ್ಲ, ನಾವು ನಮ್ಮ ರುಟೀನ್ಸ್ ಇದ್ರಲ್ಲಿ ಬರ್ತೀವಿ ಇನ್ಸ್ಪೆಕ್ಷನ್ ಲೀಗಲ್ ಸರ್ವಿಸಸ್ ಅಥಾರಿಟಿಯಿಂದ. ದೂರ ಇರಬೇಕು ಅಂತ ಏನಿಲ್ಲ. ಆಸ್ಪತ್ರೆಗಳು, ಜೈಲು, ಶಾಲೆಗಳು, ಬೇರೆ ಬೇರೆ ಎಲ್ಲಿ ಸರ್ವಿಸಸ್ ಇದೆ ಅಲ್ಲಿ ನಾವಾಗ ನಾವೇ ನಾವು ಬರ್ತಾ ಇದ್ದೀವಿ, ನೋಡ್ಕೊಂಡು ಏನಿದೆ ಹೇಗೆ ಅಂತ.
ನಾವೇನು ಸಜೆಷನ್ ಕೊಡ್ತೀರಾ?
ಇಲ್ಲ, ಈಗ ಸದ್ ಅದು ಎಕ್ಸೆಪ್ಟ್ ಕೌಂಟರ್ಸ್ ಮಾತ್ರ ಸರಿ ಮಾಡಬೇಕು. ಆಮೇಲೆ ಯಾರಿಗೆ waiting period should not be, patients ಅಂತ ಬಂದ್ಮೇಲೆ waiting period should be for less than fifteen minutes. ಒಂದು ಅಟೆಂಡೆನ್ಸ್ ಹಾಕಬೇಕು. ಸೊ ಏನು ಎತ್ತ ಅಂತ ನೋಡ್ತಾರೆ, ಅದನ್ನ ಮಾಡ್ತೀವಿ, ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಅವ್ರದ್ದು ಒಂದು ಆಕ್ಷನ್ ಪ್ಲಾನ್ ನೋಡಿ ಮುಂದೆ ಏನಾದ್ರು ಆಕ್ಷನ್
ಮುಂದಿನ ದಿನಗಳು ಬೇರೆ.
ಹಾ ಹೋಗ್ತೀವಿ. ಅದು ಪ್ಲಾನಿಂಗ್ ಎಲ್ಲ ಇರ್ತದೆ, ಇಂತಿಂಥ ದಿವಸ ಇಂತಿಂಥ ಕಡೆ ಹೋಗ್ಬೇಕು. Thank you.
Thank you.